ಗೃಹ ಪ್ರವೇಶ ಕನ್ನಡ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಜೀವನದಲ್ಲಿ ಸಾಲ ಸೋಲ ಮಾಡಿ ಸ್ವಂತ ಸೂರನ್ನು ನಿರ್ಮಿಸಿಕೊಳ್ಳಲು ಹೆಣಗಾಡುತ್ತೇವೆ. ಹೀಗೆ ಕಟ್ಟಿಕೊಂಡ ಸುಂದರವಾದ ಮನೆಯ ಗೃಹ ಪ್ರವೇಶದ ಸಂದರ್ಭದ ಸಡಗರ ಸಂಭ್ರಮದ ಕುರಿತಾದ ಒಂದು ಕವನ ಗೃಹ ಪ್ರವೇಶ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಗೃಹ ಪ್ರವೇಶ. ಗೃಹ ಪ್ರವೇಶ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸುಂದರವಾದ ಮನೆಯೊಂದರ ಗೃಹ ಪ್ರವೇಶದ ಚಿತ್ರಣ ರೂಪದ ಕಾವ್ಯರೂಪಕ. ಅಂದು ಬೆಳಕು ಧರೆಗೆ ಇಳಿಯುವುದರೊಳಗೆ ಎದ್ದು ತಯಾರಿ ನಡೆದಿತ್ತು. ಅಂದು ಬೆಳಕು ಧರೆಗೆ ಇಳಿಯುವುದರೊಳಗೆ ಎದ್ದು ತಯಾರಿ ನಡೆದಿತ್ತು. ಹಿಂದಿನ ದಿನ ಮಾಡುವ ಶಾಸ್ತ್ರಗಳು ತಡರಾತ್ರಿಯವರೆಗೂ ಮುಗಿದಿತ್ತು. ಹಿಂದಿನ ದಿನ ಮಾಡುವ ಶಾಸ್ತ್ರಗಳು ತಡರಾತ್ರಿಯವರೆಗೂ ಮುಗಿದಿತ್ತು. ಮಂತ್ರಘೋಷಗಳು ಉದ್ಘೋಷಗಳು ಮುಗಿಲು ಮುಟ್ಟಿತ್ತು. ಮಂತ್ರಘೋಷಗಳು ಉದ್ಘೋಷಗಳು ಮುಗಿಲು ಮುಟ್ಟಿತ್ತು. ಆ ದಿನ ಹೊಸ ಮನೆಯ ಗೃಹ ಪ್ರವೇಶ ಮುಹೂರ್ತ ಹತ್ತಿರವಿತ್ತು. ಆ ದಿನ ಹೊಸ ಮನೆಯ ಗೃಹ ಪ್ರವೇಶ ಮುಹೂರ್ತ ಹತ್ತಿರವಿತ್ತು. ಮನೆಯ ನಾಲ್ಕು ಮೂಲೆಗಳಿಗೂ ಮಾವಿನ ತಳಿರು ತೋರಣವ ಕಟ್ಟಿ, ಮನೆಯ ನಾಲ್ಕು ಮೂಲೆಗಳಿಗೂ ಮಾವಿನ ತಳಿರು ತೋರಣವ ಕಟ್ಟಿ, ಜಗಮಗಿಸುವ ಬೆಳಕಿನ ಸರವನ್ನು ಚಪ್ಪರಕ್ಕೆ ಇಟ್ಟಿ. ಮನೆಯ ನಾಲ್ಕು ಮೂಲೆಗಳಿಗೂ ಮಾವಿನ ತಳಿರು ತೋರಣವ ಕಟ್ಟಿ, ಜಗಮಗಿಸುವ ಬೆಳಕಿನ ಸರವನ್ನು ಚಪ್ಪರಕ್ಕೆ ಇಟ್ಟಿ. ಬಂಧು ಭಗಿನಿ ನೆಂಟರಿಷ್ಟರಿಗೆಲ್ಲ ಆಮಂತ್ರಣವನ್ನು ಕೊಟ್ಟು, ಬಂಧು ಭಗಿನಿ ಆ ನೆಂಟರಿಷ್ಟರಿಗೆಲ್ಲ ಆಮಂತ್ರಣವನ್ನು ಕೊಟ್ಟು, ಸಂಭ್ರಮದಲ್ಲಿ ಸಂಭ್ರಮಿಸುವ ದಿನದಂದು ಎಲ್ಲರೂ ಬಣ್ಣ ಬಣ್ಣದ ಹೊಸ ಬಟ್ಟೆಯನ್ನು ತೊಟ್ಟು. ಬಂಧು ಭಗಿನಿ ನೆಂಟರಿಷ್ಟರಿಗೆಲ್ಲ ಆಮಂತ್ರಣವನ್ನು ಕೊಟ್ಟು, ಸಂಭ್ರಮದಲ್ಲಿ ಸಂಭ್ರಮಿಸುವ ದಿನದಂದು ಎಲ್ಲರೂ ಬಣ್ಣ ಬಣ್ಣದ ಹೊಸ ಬಟ್ಟೆಯನ್ನು ತೊಟ್ಟು. ಅಂದು ಆ ಮನೆಯ ಯಜಮಾನನ ಕನಸು ನೆರವೇರಿತ್ತು. ಅಂದು ಆ ಮನೆಯ ಯಜಮಾನನ ಕನಸು ನೆರವೇರಿತ್ತು. ಮನೆಯೊಂದು ಕಟ್ಟಿ ಅದರೊಳಗೆ ಬಲಗಾಲು ಇಟ್ಟು ಹೆಜ್ಜೆ ಇಟ್ಟಾಗಿತ್ತು. ಅಂದು ಆ ಮನೆಯ ಯಜಮಾನನ ಕನಸು ನೆರವೇರಿತ್ತು. ಮನೆಯೊಂದು ಕಟ್ಟಿ ಅದರೊಳಗೆ ಬಲಗಾಲಿಟ್ಟು ಹೆಜ್ಜೆ ಇಟ್ಟಾಗಿತ್ತು. ದುಡಿದಿರುವ ಕಷ್ಟದ ದುಡ್ಡಿನ ಬುನಾದಿಯ ಮೇಲೆ, ದುಡಿದಿರುವ ಕಷ್ಟದ ದುಡ್ಡಿನ ಬುನಾದಿಯ ಮೇಲೆ ಎದ್ದಿತ್ತು ಮನೆಯೊಂದು ಕಟ್ಟುವ ಶ್ರಮಿಕರ ಬೆವರಿನ ಹನಿಯಲ್ಲಿ. ದುಡಿದಿರುವ ಕಷ್ಟದ ದುಡ್ಡಿನ ಬುನಾದಿಯ ಮೇಲೆ ಎದ್ದಿತ್ತು ಮನೆಯೊಂದು ಕಟ್ಟುವ ಶ್ರಮಿಕರ ಬೆವರ ಹನಿಯಲ್ಲಿ. ಇಂದು ಮನೆಯ ಗೃಹ ಪ್ರವೇಶದ ಶುಭ ಕ್ಷಣವೇ, ಇಂದು ಮನೆಯ ಗೃಹ ಪ್ರವೇಶದ ಶುಭ ಕ್ಷಣವೇ. ಬೆಳಿಗ್ಗೆ ವಿಪ್ರರ ಮಂತ್ರ ವಾಕ್ಯಗಳ ಮಧ್ಯೆ ಕಲಶ ಪ್ರತಿಷ್ಠಾಪನೆ. ಇಂದು ಮನೆಯ ಗೃಹ ಪ್ರವೇಶದ ಶುಭ ಕ್ಷಣವೇ. ಬೆಳಿಗ್ಗೆ ವಿಪ್ರರ ಮಂತ್ರ ವಾಕ್ಯಗಳ ಮಧ್ಯೆ ಕಲಶ ಪ್ರತಿಷ್ಠಾಪನೆ. ಹೋಮ ಹವನಗಳಿಂದ ಮನೆಯ ಶುದ್ಧೀಕರಣೆ, ಹೋಮ ಹವನಗಳಿಂದ ಮನೆಯ ಶುದ್ಧೀಕರಣೆ. ವಾಸ್ತು ಪುರುಷನ ಆವಾಹನೆ ಪೂಜೆಯೊಂದಿಗೆ ಸಡಗರದಿ ನಡೆದಿತ್ತು.
ವಾಸ್ತು ಪುರುಷನ ಆವಾಹನೆ ಪೂಜೆಯೊಂದಿಗೆ ಸಡಗರದಿ ನಡೆದಿತ್ತು. ಮುಕ್ಕೋಟಿ ದೇವರ ಸನ್ನಿಧಿ ಇರುವ ಗೋವನ್ನು ಅದರ ಕರುವಿನೊಂದಿಗೆ ಮನೆಯೊಳಗೆ ಕರೆದು ಗೋಪೂಜೆಯೂ ಆಗಿತ್ತು. ಮುಕ್ಕೋಟಿ ದೇವರ ಸನ್ನಿಧಿ ಇರುವ ಗೋವನ್ನು ಅದರ ಕರುವಿನೊಂದಿಗೆ ಮನೆಯೊಳಗೆ ಕರೆದು ಗೋಪೂಜೆಯೂ ಆಗಿತ್ತು. ಅಡುಗೆ ಮನೆಯ ಹೊಸ ಒಲೆಯಲ್ಲಿ ಬಂಧು ಮಿತ್ರರೊಡಗೂಡಿ ಹಾಲು ಉಕ್ಕಿಸಿ. ಅಡುಗೆ ಮನೆಯ ಹೊಸ ಒಲೆಯಲ್ಲಿ ಬಂಧು ಮಿತ್ರರೊಡಗೂಡಿ ಹಾಲು ಉಕ್ಕಿಸಿ. ಹಾಲಲ್ಲಿ ಸಿಹಿ ಬೆರೆಸಿ ಮನೆ ಸಮೃದ್ಧಿಯಾಗಲಿ ಎಂದು ಹರಸಿ. ಅಡುಗೆ ಮನೆಯ ಹೊಸ ಒಲೆಯಲ್ಲಿ ಬಂಧು ಮಿತ್ರರೊಡಗೂಡಿ ಹಾಲು ಉಕ್ಕಿಸಿ. ಹಾಲಲ್ಲಿ ಸಿಹಿ ಬೆರೆಸಿ ಮನೆ ಸಮೃದ್ಧಿಯಾಗಲಿ ಎಂದು ಹರಸಿ. ಹೊಸ ಮನೆಯ ಯಜಮಾನ ಯಜಮಾನಿಗೆ ಉಡುಗೊರೆಯನ್ನಿಟ್ಟು ಮನತುಂಬ ಹರಸಿದರು ಬಂದವರು ಅಕ್ಷತೆಯನ್ನಿಟ್ಟು. ಹಾಲಲ್ಲಿ ಸಿಹಿ ಬೆರೆಸಿ ಮನೆ ಸಮೃದ್ಧಿಯಾಗಲಿ ಎಂದು ಹರಸಿ. ಹೊಸ ಮನೆಯ ಯಜಮಾನ ಯಜಮಾನಿಗೆ ಉಡುಗೊರೆಯನ್ನಿಟ್ಟು ಮನತುಂಬ ಹರಸಿದರು ಬಂದವರು ಅಕ್ಷತೆಯನ್ನಿಟ್ಟು. ಮನೆ ಎದುರು ಕಟ್ಟಿದ್ದ ದೊಡ್ಡ ಪೆಂಡಾಲು, ಮನೆ ಎದುರು ಕಟ್ಟಿದ್ದ ದೊಡ್ಡ ಪೆಂಡಾಲು, ಆಮಂತ್ರಣ ನೀಡಿದ್ದ ಆಮಂತ್ರಿತರೆಲ್ಲ ಬಂದು ಕಿಕ್ಕಿರಿದು. ಮನೆ ಎದುರು ಕಟ್ಟಿದ್ದ ದೊಡ್ಡ ಪೆಂಡಾಲು, ಆಮಂತ್ರಣ ನೀಡಿದ್ದ ಆಮಂತ್ರಿತರೆಲ್ಲ ಬಂದು ಕಿಕ್ಕಿರಿದು ಕಿಕ್ಕಿರಿದು ತುಂಬಿರಲು. ಒಂದು ಕಡೆ ಬಂದವರೆಲ್ಲ ಹಬ್ಬದೂಟವನ್ನು ಸವಿಯುತ್ತಿರಲು, ಒಂದು ಕಡೆ ಬಂದವರೆಲ್ಲ ಹಬ್ಬದೂಟವನ್ನು ಸವಿಯುತ್ತಿರಲು, ಮನೆ ಯಜಮಾನ ಹೋಗುವವರಿಗೆಲ್ಲ ಉಡುಗೊರೆ ನೀಡುತ್ತಿದ್ದ ಬಂಧು ಮಿತ್ರರಿಗೆನಲು. ಒಂದು ಕಡೆ ಬಂದವರಿಗೆಲ್ಲ ಹಬ್ಬದೂಟವನ್ನು ಸವಿಯುತ್ತಿರಲು, ಮನೆ ಯಜಮಾನ ಹೋಗುವವರಿಗೆಲ್ಲ ಉಡುಗೊರೆ ನೀಡುತ್ತಿದ್ದ ಬಂಧು ಮಿತ್ರರಿಗೆನಲು. ಬಂದವರೆಲ್ಲ ಹೊಸ ಮನೆಯನ್ನೇ ದಿಟ್ಟಿಸಿ ನೋಡೋ ಸಡಗರ. ಬಂದವರಿಗೆಲ್ಲ ಹೊಸ ಮನೆಯನ್ನೇ ದಿಟ್ಟಿಸಿ ನೋಡೋ ಸಡಗರ. ಕೆಲವರು ಅಬ್ಬ ಏನು ಕಟ್ಟಿದಾನೇ ಮನೆಯ ಎಂದು ಕರುಬಿದರೆ, ಬಂದವರಿಗೆಲ್ಲ ಹೊಸ ಮನೆಯನ್ನೇ ದಿಟ್ಟಿಸಿ ನೋಡೋ ಸಡಗರ. ಕೆಲವರು ಅಬ್ಬಾ ಏನು ಕಟ್ಟಿದಾನೇ ಮನೆಯ ಎಂದು ಕರುಬಿದರೆ, ಅಲ್ಲಿ ಮನೆಯ ನೋಡುತ್ತಿದ್ದ ಮತ್ತೊಬ್ಬರು ಕಣ್ಣಲ್ಲೇ ಇಂಚಿಂಚಾಗಿ ತಮ್ಮ ಮನೆಗೂ ಈ ಗೃಹ ಪ್ರವೇಶದ ಮನೆಗೂ ಅಂತರವ ಸಣ್ಣದಾಗಿ ಅಳೆಯುತ್ತಿದ್ದರೆ. ಕೆಲವರು ಅಬ್ಬಾ ಏನು ಕಟ್ಟಿದಾನೇ ಮನೆಯ ಎಂದು ಕರುಬಿದರೆ, ಅಲ್ಲೇ ಮನೆಯ ನೋಡುತ್ತಿದ್ದ ಮತ್ತೊಬ್ಬರು ಕಣ್ಣಲ್ಲೇ ಇಂಚಿಂಚಾಗಿ ತಮ್ಮ ಮನೆಗೂ ಈ ಗೃಹ ಪ್ರವೇಶದ ಹೊಸ ಮನೆಗೂ ಅಂತರವ ಸಣ್ಣದಾಗಿ ಅಳೆಯುತ್ತಿದ್ದರೆ. ಮನೆ ಎಷ್ಟೇ ಅಂದವಿದ್ದರೂ ತಮ್ಮ ಮನೆಗಿಂತ ಚಿಕ್ಕದೇ ಎಂದರು ಕೆಲವು ತಿಳಿದವರು. ಮನೆ ಎಷ್ಟೇ ಅಂದವಿದ್ದರೂ ತಮ್ಮ ಮನೆಗಿಂತ ಚಿಕ್ಕದೇ ಎಂದರು ಕೆಲವು ತಿಳಿದವರು. ಅಂತೂ ಅಷ್ಟು ದುಡ್ಡು ಖರ್ಚಾದರೂ ಮನೆ ಅಚ್ಚುಕಟ್ಟಾಗಿದೆ ಎಂದರು ಅಂತಿಮವಾಗಿ ಬುದ್ಧಿವಂತರು. ಅಂತೂ ಅಷ್ಟು ದುಡ್ಡು ಖರ್ಚಾದರೂ ಮನೆ ಅಚ್ಚುಕಟ್ಟಾಗಿದೆ ಎಂದರು ಅಂತಿಮವಾಗಿ ಬುದ್ಧಿವಂತರು. ಸುಮ್ಮನೆ ಸುಮ್ಮನೆ ಮನೆಯ ನೋಡಿ ಖುಷಿಯಿಂದ ಹೋದವರು ಇದ್ದರು. ಸುಮ್ಮನೆ ಮನೆಯ ನೋಡಿ ಖುಷಿಯಿಂದ ಹೋದವರು ಇದ್ದರು. ಇವರು ಎಲ್ಲ ನೋಡಿಯೂ ಮನದಲ್ಲೇ ಮಂಡಿಗೆ ತಿಂದು ಏನು ಹೇಳದವರು. ಸುಮ್ಮನೆ ಮನೆಯ ನೋಡಿ ಖುಷಿಯಿಂದ ಹೋದವರೂ ಇದ್ದರು. ಇವರು ಎಲ್ಲವನ್ನು ನೋಡಿ ಮನದಲ್ಲಿ ಮಂಡಿಗೆ ತಿಂದು ಏನೂ ಹೇಳದವರು.
ಆ ದಿನದ ಸಂಭ್ರಮಕ್ಕೆ ಹೊಸ ಕಳೆಯ ಇವರು ಕಟ್ಟಿಹರು. ಆ ದಿನದ ಸಂಭ್ರಮಕ್ಕೆ ಹೊಸ ಕಳೆಯನ್ನು ಇವರು ಕಟ್ಟಿಹರು. ಇದು ಜೀವನದ ಸಾರ್ಥಕ ಕ್ಷಣಗಳ ಗೃಹ ಪ್ರವೇಶ. ಇದು ಜೀವನದ ಸಾರ್ಥಕ ಕ್ಷಣಗಳ ಗೃಹ ಪ್ರವೇಶ. ಸುಖಿ ಕುಟುಂಬವೊಂದರ ಜೀವನದ ಮಹತ್ವಾಕಾಂಕ್ಷೆ. ಇದು ಜೀವನದ ಸಾರ್ಥಕ ಕ್ಷಣಗಳ ಗೃಹ ಪ್ರವೇಶ. ಸುಖಿ ಕುಟುಂಬವೊಂದರ ಜೀವನದ ಮಹತ್ವಾಕಾಂಕ್ಷೆ. ಸಾಲ ಸೋಲ ಮಾಡಿ ಅಂತೂ ಬದುಕಲಿ ನೆಲೆ ಕಂಡು. ಸಾಲ ಸೋಲ ಮಾಡಿ ಅಂತೂ ಬದುಕಲಿ ನೆಲೆ ಕಂಡು. ಪೀಳಿಗೆಯಿಂದ ಪೀಳಿಗೆಯವರೆಗೆ ಮರೆಯಲಾಗದ ಸೌಧ ಕಟ್ಟುವ ಗೃಹ ಪ್ರವೇಶ. ಸಾಲ ಸೋಲ ಮಾಡಿ ಅಂತೂ ಬದುಕಲಿ ನೆಲೆಯ ಕಂಡು. ಪೀಳಿಗೆಯಿಂದ ಪೀಳಿಗೆಯವರೆಗೆ ಮರೆಯಲಾಗದ ಸೌಧ ಕಟ್ಟುವ ಈ ಗೃಹ ಪ್ರವೇಶ. ಗೃಹ ಪ್ರವೇಶ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ನನ್ನ ಕವನದ ಮನೆಯನ್ನು ಪ್ರೋತ್ಸಾಹಿಸಿ. ನಮಸ್ಕಾರ, ವಂದನೆಗಳು. ಕವನದ ಮನೆ.